ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ, ಹೇಳಿ ಸರ್.
ಇದೊಂದು ಟಾಟಾ ಇಂಡಿಗೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ವೈಟ್ ಕಲರ್ದು.
ಹಾಂ, ಹೌದು ಸರ್, ಹೌದು.
ಮಾಡಲ್ ಎಷ್ಟಿದೆ ಗಾಡಿ?
ಟಾಟಾ ಇಂಡಿಗೋ. ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡೆಲ್ಲು ಎರಡು ಸಾವಿರದ ಐದು.
ಓನರ್ಶಿಪ್ ಎಷ್ಟಿದೆ ಗಾಡಿ?
ಓನರ್ ಮೂರನೇರು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಇದು ವೆಹಿಕಲ್ ಮೇಲೆ ಲೋನ್ ಇದೆಯಾ?
ಏನೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಲಕ್ಷದ ಐವತ್ತು ಸಾವಿರ ಏನೋ ಆಗಿದೆ, ಒಂದೂವರೆ ಲಕ್ಷ ಆಗಿದೆ.
ಹೌದಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಮೈಲೇಜಾ?
ಹಾಂ, ಇಲ್ಲ, ಫೀಚರ್ಸ್ ಗಾಡಿ ಇಂಟೀರಿಯರ್ ಒಳಗಡೆ.
ಇಂಟೀರಿಯರ್ ಒಳಗಡೆ
ಪವರ್ ವಿಂಡೋ ಬರ್ತದಾ?
ಲೆದರ್ ಲೆದರ್ ಶೀಟ್ ಇದೆ.
ಹಾಂ.
ಪವರ್ ವಿಂಡೋಸ್ ಇದೆ ನಾಲ್ಕು.
ಹ್ಞೂ ಎ ಸಿ ಇದೆಯಾ?
ಅಷ್ಟೇ. ಮ್ಯೂಸಿಕ್ ಸಿಸ್ಟಮು, ಹಾಂ, ಬೇಸಿಕ್ ಮ್ಯೂಸಿಕ್ ಸಿಸ್ಟಮು.
ಹಾಂ.
ಅಷ್ಟಿದೆ.
ಇದು ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಗಾಡಿ ಮೈಲೇಜು ಇಪ್ಪತ್ತರ ಮೇಲೆ ಕೊಡುತ್ತೆ.
ಇಪ್ಪತ್ತ್ಮೂರು. ಇಂಡಿಗೋ ಅಲ್ವಾ ಇದು?
ಹಾಂ, ಇಂಡಿಗೋ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಗುಂಡಿಗೆರೆ ಅಂತ ಹೇಳ್ಬಿಟ್ಟು ನಿಯರ್ ದಾಬಸ್ಪೇಟೆ ಬರುತ್ತೆ.
ಹ್ಞೂ ಹ್ಞೂ ಇದು ಬೆಂಗಳೂರಾ?
ಅಲ್ಲಿ. ಹಾಂ, ನಿಯರ್ ಬೆ ನಿಯರ್ ತುಮಕೂರು ಬೆಂಗಳೂರು ಮಧ್ಯದಲ್ಲಿರೋ ದಾಬಸ್ಪೇಟೆ.
ಹಾಂ, ಸೆಂಟ್ರಲ್ ಐತಾ?
ಹಾಂ.
ಇದು ವೆಹಿಕಲ್ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ನಾನು ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ತುಂಬ ಚೆನ್ನಾಗಿ ಹೇಳ್ತಿದ್ದೀರಾ.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಫೈನಲ್ಲು ಅವ್ರು ಬಂದರೆ ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಡ್ಬೋದು.
ಒಂದು ಎಂಬತ್ತು ಸಾವಿರ ಮಾಡ್ಕೊಡ್ತೀರಾ ಫೈನಲ್ಲು?
ಹಾಂ.
ಎರಡು ಸಾವಿರದ ಐದನೇ ಮಾಡಲು, ಓನರು?
ಹಾಂ, ಎರಡು ಸಾವಿರದ ಐದನೇ ಮಾಡಲು, ರಿಜಿಸ್ಟ್ರೇಷನ್ ಎರಡು ಸಾವಿರದ ಆರು.
ಹೌದಾ? ಓನರ್ಶಿಪ್ ಎಷ್ಟೈತೆ?
ಹಾಂ, ಮೂರನೇವ್ರು, ನಾನೇ ಮೂರನೇವ್ರು.
ಮೂರನೇ ಓನರ್.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ, ಎಲ್ಲ ಇದೆ, ರನ್ನಿಂಗ್ ಇದೆ.
ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir, sure.
Thank you.
Thank.